ನಮಸ್ಕಾರ ಎಲ್ಲ ಸ್ನೇಹಿತರಿಗೂ ಕೂಡ. ನಮ್ಮ ಬಿ ಪಾಸಿಟಿವ್ ಕಪಲ್ಸ್ ಚಾನಲ್ನ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ಗಿರಲಿ. ನಾನು ಇವತ್ತು ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವ್ಲಾಗ್ನ ಮಾಡ್ತಾ ಇದ್ದೀವಿ. ಅದೇನು ವ್ಲಾಗು ಅಂದರೆ, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋಗಿದ್ದು, ಏನು ಶಾಪಿಂಗ್ ಮಾಡಿದ್ದೀವಿ ಅನ್ನೋದನ್ನು ನಿಮ್ಮೆಲ್ರಿಗೂ ತೋರಿಸ್ತಾ ಇದ್ದೀವಿ. ಹಾಗೆ ನೀವು ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಮ್ಮ ಚಾನಲ್ನ ಇದೇ ರೀತಿ ಪ್ರೋತ್ಸಾಹಿಸಿ, ನಮ್ಮ ಎಲ್ಲ ವೀಡಿಯೋಸ್ನು ಕೂಡ ನೋಡ್ತಾ ಇರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಮ್ಮ ಚಾನಲಿಂದ ಯಾವುದೇ ಹೊಸ ವಿಡಿಯೋ ಬಂದರೂ ಅದು ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಈಗ ಬನ್ನಿ, ನಾವು ಇವತ್ತು ಶಾಪಿಂಗು ಏನೇನು ಮಾಡ್ಕೊ ಬಂದಿದ್ದೀವಿ ಹಬ್ಬಕ್ಕೆ ಅಂತ ನೋಡೋಣ. ಇದು ನಮ್ಮ ಮೊದಲನೇ ವ್ಲಾಗ್ ಆಗಿದೆ. ನಾವು ಈ ಥರ ಮಾಡ್ತೀವಿ ಲಾಂಗ್ ವಿಡಿಯೋ. ಹಬ್ಬಕ್ಕೆ ಶಾಪಿಂಗ್ ಹೋಗಿದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದು ಅಂತ ತೋರಿಸ್ತೀನಿ. ಫಸ್ಟು ದೇವರಿಗೆ ಬಳೆ ಬೇಕಲ್ವಾ, ಮತ್ತೆ ಬರುವಂಥ ಮುತ್ತೈದರಿಗೆ ಬಳೆ ಕೊಡಬೇಕು. ಹಾಗಾಗಿ ಬಳೆ ತಂದಿದ್ದೀವಿ, ಕೆಂಪುದು ಮತ್ತು ಹಸಿರು. ಲಕ್ಷ್ಮೀ ದೇವಿಗೆ ಕೆಂಪು ತುಂಬ ಇಷ್ಟ, ಹಾಗಾಗಿ ಕೆಂಪು ಬಳೆ ಮತ್ತು ಹಸಿರು ಬಳೆ ಎರಡು ಕೂಡ ತಂದಿದ್ದೀವಿ. ಆಮೇಲೆ ದೇವ್ರ ಕೂರ್ಸಕ್ಕೆ ನಾವು ಐದು ವರ್ಷದಿಂದ ಹಬ್ಬ ಮಾಡ್ತಿದ್ದು, ಆದರೆ ಪೀಠನ ತಂದಿರಲಿಲ್ಲ, ಹಾಗೆ ಬೇರೆ ಇಟ್ಟಿದ್ದು. ಈ ಸತಿ ಪೀಠ ಇಡಬೇಕು ಅಂದ್ಕೊಂಡು ಪೀಠ ಸಿಗುತ್ತಲ್ಲ, ಅದನ್ನೇ ತಂದಿದ್ದೀವಿ. ನಾವು ಸ್ವಲ್ಪ ದೊಡ್ಡ ಸೈಜ್ ತಂದಿದ್ದೀವಿ. ತಗೊಂಡು ಬಂದು ಚೆನ್ನಾಗಿದೆ, ದೊಡ್ಡದು, ಕಳಸ ಆರಾಮಾಗಿ ಕೂರಿಸ್ಬೋದು ಇದರಲ್ಲಿ. ಅದಕ್ಕೋಸ್ಕರ ತಗೊಂಡು ಬಂದಿದ್ದೀವಿ ಈ ಸತಿ. ನಾವು ಹಬ್ಬ ಶುರು ಮಾಡಿ ಐದು ವರ್ಷ ಆಯಿತು. ಐದು ವರ್ಷದಿಂದ ನಮಗೆ ನಾವು ಶುರು ಮಾಡೋದಕ್ಕಿಂತ ಈಗಿಂದ ನಾವು ತುಂಬ ಚೆನ್ನಾಗಿದ್ದೀವಿ. ಹಾಗೆ ಕೂಡ ಯಾರೇ ಆದರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡಿಲ್ಲ ಅಂತ ಅಂತಿದ್ರೆ ಈಗ ನೀವು ಶುರು ಮಾಡಿ, ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ ಮುಂದೆ. ಅದು ಮಾಡ್ತಾ ಮಾಡ್ತಾ ನಿಮಗೇನೆ ಅದ್ರ ಬಗ್ಗೆ ತುಂಬ ಉತ್ಸಾಹ ಬರುತ್ತೆ, ಜೀವನದಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಹಾಗೆ ಇದು ಗುಂಡ್ಪಿನ್ ಬೇಕಿತ್ತು ಸ್ವಲ್ಪ ಸೀರೆ ಉಡ್ಸೋಕೆ ಆ ದೇವಿಗೆ, ಅದಕ್ಕೋಸ್ಕರ ಅದನ್ನು ಕೂಡ ಒಂದು ಬಾಕ್ಸ್ ತಂದಿದ್ದೀವಿ. ಆಮೇಲೆ ಬರುವಂಥ ಮುತ್ತೈದರಿಗೆ ಬ್ಲೌಸ್ ಪೀಸ್ ಬೇಕೇ ಬೇಕಲ್ವ, ನಾವು ಅರ್ಶಿನ ಕುಂಕುಮ ಕೊಡ್ತೀವಿ ಅಂದರೆ ಅದಕ್ಕೋಸ್ಕರ ಇದು ದೇವಿಗೆ ಕೆಂಪು ತೊಗೊಂಡಿದ್ದೀನಿ ಸಪ್ರೇಟಾಗಿ. ಇದಿನ್ನು ಬರೋವಂಥರಿಗೆ ಇದು ಕಪ್ಪುದು ಅಂದರೆ ಇದು ಬೇರೆದಕ್ಕೆ ನನಗೇನೋ ಬೇಕಿತ್ತು, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಇದಿನಿಷ್ಟು ಬರುವಂಥ ಮುತ್ತೈದರಿಗೆ ಕೆಂಪುದು, ಹಸಿರು, ನೀಲಿದು ಈ ಥರ ಮೂರು ಕಲರ್ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಇದೊಂದು ಎಂಟು ಪೀಸ್ ಇದೆ. ಮತ್ತು ಇದು ಸೀರೆ, ಅಮ್ಮನವ್ರಿಗೆ ಉಡ್ಸೋಕ್ಕೆ ಅಂತ ಸೀರೆ ತಗೊಬಂದಿದ್ದೀವಿ. ಅದು ಏಕೆ ಅಂದರೆ ಅಮ್ಮನವ್ರಿಗೆ ಉಡ್ಸೋಕ್ಕೆ ತುಂಬ ಫ್ಯಾನ್ಸಿದೆಲ್ಲ ಇತ್ತು, ಆದರೆ ಫ್ಯಾನ್ಸಿದು ಮತ್ತು ಸಾಫ್ಟ್ ಸಿಲ್ಕಿಂದೆಲ್ಲ ಇತ್ತು. ಅದಕ್ಕಿಂತ ಈ ಥರದ ದೇವರಿಗೆ ತುಂಬ ಚೆನ್ನಾಗಿ ಕೂರುತ್ತೆ, ಅದಕ್ಕೋಸ್ಕರ ಈ ಥರ ತಗೊಂಡಿದ್ದು. ಚೆನ್ನಾಗಿದೆ, ದೇವಿಗೆ ನಡಿಗೆ ಮಾಡಿ ಕೂರ್ಸೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಾವು ವಿಡಿಯೋದಲ್ಲೂ ತುಂಬ ಚೆನ್ನಾಗಿ ಕಂಡು, ಯಾಕಂದ್ರೆ ಮತ್ತು ವಿಡಿಯೋ ಮಾಡ್ತಿರ್ತೀವಲ್ಲ, ಅದಕ್ಕೋಸ್ಕರ ಆ ವಿಡಿಯೋದಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ದೇವಿಗೆ. ಅದಕ್ಕೋಸ್ಕರ ಈ ಸೀರೆ ತಗೊಂಡು ಇದು ಸಾವಿರದ ಮುನ್ನೂರಲ್ಲ, ಸಾವಿರದ ಮುನ್ನೂರು ಆಯಿತು. ಮತ್ತೆ ನಿಮ್ಮನ್ನು ಮಾತಾಡ್ಸ್ತಿರ್ತೀವಿ ನಾವು, ನೀವು ಇರ್ತೀರ ಅಂತ ಗೊತ್ತಾಯ್ತು.
ಇದು ಚೆನ್ನಾಗಿದೆ, ಮೆರೂನ್ ಮೆರೂನ್ ಕಲರ್ ಇದೆ, ಬಾರ್ಡರ್ ಗ್ರೀನ್ ವಿತ್ ಗೋಲ್ಡ್ ಇದೆ, ಸೆರಗು ಕೂಡ ಅದೇ ಥರ ಬರುತ್ತೆ, ಚೆನ್ನಾಗಿದೆ, ದೇವಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡಿದ್ದೀನಿ. ಆಮೇಲೆ ರಂಗೋಲಿ ಏನೇ ಕಂಪಲ್ಸರಿ ಹಬ್ಬಕ್ಕೆ ರಂಗೋಲಿ ಹಾಕ್ಲೇಬೇಕು, ಅದಕ್ಕೆ ಒಂದು ಇದೊಂದು ಒಂದು ಕೆ ಜಿ ರಂಗೋಲಿ ತಂದಿದ್ದೀನಿ. ಬಣ್ಣ ಇತ್ತು ಮನೇಲೇನೆ ರಂಗೋಲಿಗೆ ಹಾಕೋಕ್ಕೆ, ಹಾಗಾಗಿ ವೈಟ್ ಕಲರ್ ರಂಗೋಲಿ ಮಾತ್ರ ತಂದಿದ್ದೀನಿ. ಆಮೇಲೆ ಇದೆಲ್ಲ ನೇನು ಮುತ್ತೈದೆಯರಿಗೆ ಕೊಡೋಕ್ಕೆ ಅಂತ ಅರಿಶಿನ ಕುಂಕುಮದ ಪ್ಯಾಕೆಟು. ಇದು ಅವತ್ತು ದೇವಿಗೆ ಹೊಸದಿರ್ಬೇಕಲ್ವ ಅರಿಶಿನ ಕುಂಕುಮ, ಅದು ಸಪ್ರೇಟಾಗಿ ತೊಗೊಂಡಿದ್ದೀವಿ. ಮತ್ತು ಮತ್ತು ಇದು ಪೂಜೆಗೆ ಐಟಮ್ಸ್ಗಳು ಏನೇನು ಗಿಜ್ಬತ್ತಿ ಬೇಕು ಹಾಕೋಕೆ ಅವತ್ತು ಕಂಪಲ್ಸರಿ ಬೇಕು. ಆಮೇಲೆ ಅವತ್ತು ಮಣ್ಣಿನ ದೀಪ ಹಚ್ಚಲೇಬೇಕು, ಯಾರಾದರೂ ಮಾಡ್ತಿದ್ರೆ ಮಣ್ಣಿನ ದೀಪಗಳನ್ನ ಕೂಡ ಹಚ್ಚಿ, ಬೆಳ್ಳಿ ದೀಪ ಇದ್ದವರು ಕೂಡ ಹಚ್ತಾರೆ, ಅದ್ರ ಜೊತೆಗೆ ಮಣ್ಣಿನ ದೀಪ ಹಚ್ಚಿದ್ರೆ ಅದು ಇನ್ನೂ ಶ್ರೇಷ್ಠ ಅಂತೆ ಲಕ್ಷ್ಮೀ ದೇವಿಗೆ. ಅದಕ್ಕೋಸ್ಕರ ನಾನು ಕೂಡ ನಾಲ್ಕು ಮಣ್ಣಿನ ದೀಪ ತಂದಿದ್ದೀನಿ. ಆಮೇಲೆ ಇದು ನನಗೆ ಅದ್ರ ಹೆಸರು ಗೊತ್ತೇ ಇರಲಿಲ್ಲ ತೊಗೊಳೋದು, ಆಮೇಲೆ ನನ್ನ ಫ್ರೆಂಡ್ ಹೇಳಿದ್ಲು ಅದು ಜಾವೇರಿ ಪೌಡರ್ ಅಂತ, ಅದೊಂದು ತೊಗೊಂಡಿದ್ದೀನಿ ಜಾವೇರಿ ಪೌಡರ್ ಅಂತ. ಮತ್ತು ಇದೊಂದು ಗಂಧದ ಪೌಡರು, ಇದೆರಡೂ ಕೂಡ ಅಂದರೆ ಇದು ಸುಗಂಧ ಬರುತ್ತೆ. ಆದಷ್ಟು ನಾವು ಲಕ್ಷ್ಮೀ ದೇವಿಗೆ ಸುಗಂಧ ಇರುವಂತಹ ವಸ್ತುಗಳನ್ನೇ ಜಾಸ್ತಿ ಬಳಸಬೇಕು, ಕಳಸಕ್ಕೆ ಹಾಕೋದಾಗಲಿ ಮುಡ್ಸೋದಕ್ಕಾಗಲಿ ಎಲ್ಲದಕ್ಕೂ. ಹಾಗಾಗಿ ಇದು ಕೂಡ ಸುಗಂಧ ಇರುತ್ತೆ ಅಂದ್ಕೊಂಡು ಜಾವೇರಿ ಪೌಡರ್ ಮತ್ತು ಶ್ರೀಗಂಧದ ಪೌಡರ್ ಎರಡೂ ಕೂಡ ತಂದಿದ್ದೀನಿ. ಇನ್ನು ಇದು ಕಳಸದೊಳಗಡೆ ಹಾಕಬೇಕು. ಕಳಸ ಕೂರಿಸ್ತೀವಿ ದೇವಿ ಕಳಸ ಅಂದರೆ ಹಾಗೆ ಇರಬಾರ್ದು, ಬರೀ ಕಾಯಿನ ಹಾಕ್ತಾರೆ ಕೆಲವರು, ಅದ್ರ ಜೊತೆಗೆ ಅರ್ಶಿನ ಕುಂಕುಮ ಅಕ್ಷತೆ ಹೂವು ಕೂಡ ಹಾಕ್ತಾರೆ. ಅದ್ರ ಜೊತೆ ಇದು ಕಳಸದೊಳಗಡೆ ಹಾಕೋ ಸಾಮಾನು ಅಂತ ಸಿಗುತ್ತೆ ಅರ್ಶಿನ ಕುಂಕುಮದ ಅಂಗಡಿಲಿ, ಅಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ ಕೊಡ್ತಾರೆ. ಇದ್ರೊಳಗಡೆ ಉತ್ತುತ್ತೆ, ಬಾದಾಮಿ, ಒಂದು ದ್ರಾಕ್ಷಿ ಮತ್ತು ಕ ಇದಾಕಿದ್ದಾರೆ, ಇದು ಅಡಿಕೆ ಬರುತ್ತೆ ಅಲ್ವಾ, ಅರ್ಧ ಹೋಳ ಅಡಿಕೆ ಇರುತ್ತಲ್ಲ ಅದು, ಕಲ್ಸಕ್ಕರೆ ಮತ್ತು ಅರಿಶಿಣದ ಕೊಂಬು, ಹಾಗೆ ಇದು ಲಾವಂಚದ ಬೇರು, ಇದನ್ನು ಕೂಡ ಹಾಕಿರ್ತಾರೆ. ಇದನ್ನು ಕೂಡ ನಾವು ಕಳಸದೊಳಗಡೆ ಹಾಕಿ ಪೂಜೆ ಮಾಡಬೇಕು. ಇದು ಎಕ್ಸ್ಟ್ರಾ ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಯಾಕೆಂದರೆ ಅಮ್ಮನವರಿಗೆ ನೈವೇದ್ಯಕ್ಕೆ ಇಡಬೇಕಲ್ವ ಡ್ರೈ ಫ್ರೂಟ್ಸ್ಗಳು, ಅದಕ್ಕೋಸ್ಕರ ಇದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆ ಕಳಸದೊಳಗಡೆ ನಾವು ನೀರು ತುಂಬಿಸ್ಕೋತೀವಿ. ಆ ನೀರೊಳಗಡೆ ಬರೀ ಹಾಗೆ ಕಳಸ ಸ್ಥಾಪನೆ ಮಾಡಬಾರ್ದು, ಅದರೊಳಗಡೆ ಕೆಲವೊಂದು ಐಟಮ್ಸ್ನ ಹಾಕಬೇಕು. ಹಾಕಿದರೆ ತುಂಬ ಶ್ರೇಷ್ಠವಾಗಿರುತ್ತೆ, ಕಳಸ ಕೂಡ ತುಂಬ ಶ್ರೇಷ್ಠವಾಗಿ ಪೂಜೆ ಮಾಡ್ತೀವಲ್ವ ನಾವು. ಹಾಗಾಗಿ ಏನೇನು ಹಾಕಬೇಕು ಅಂದರೆ ಆರು ಕವಡೆ ಹಾಕಬೇಕು. ಈ ಥರ ಚಿಕ್ಕ ಚಿಕ್ಕದು ಕವಡೆ ಬರುತ್ತೆ ಅಲ್ವಾ, ಈ ಥರದ್ದು ಚಿಕ್ಕದು ಆರು ಕವಡೆ ಹಾಕಬೇಕು. ಮತ್ತು ಗೋಮತಿ ಚಕ್ರ ಅಂತ ಸಿಗುತ್ತೆ, ಅರ್ಶಿನ ಕುಂಕುಮದ ಅಂಗಡಿಗೆ ಹೋದರೆ ಪ್ರತಿಯೊಂದು ಅರ್ಶಿನ ಕುಂಕುಮದ ಅಂಗಡಿಲಿ ಸಿಗುತ್ತೆ. ಈ ಥರ ಬರುತ್ತೆ. ಇದು ಕೂಡ ಸ್ವಲ್ಪ ಕವಡೆ ಥರನೇ ಕಾಣಿಸುತ್ತೆ, ಆದರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಇದು ಗೋಮತಿ ಚಕ್ರ, ಅದನ್ನು ಹಾಕಬೇಕು. ಮತ್ತು ಕಮಲದ ಬೀಜ, ಕಮಲ ಹೂವಿಂದು ಬೀಜ ಸಿಗುತ್ತಲ್ಲ, ಇದು ಕಮಲದ ಹೂವಿನ ಬೀಜ ಆರು, ಇದನ್ನ ಆರು ಹಾಕಬೇಕು. ಮತ್ತು ಆರು ಗುಲ್ಗಂಜಿ, ಕೆಂಪು ಗುಲ್ಗಂಜಿ ಬರುತ್ತಲ್ಲ ಇದು, ಇದನ್ನು ಆರು ಕಳಸದೊಳಗಡೆ ಹಾಕಬೇಕು.
ಇದು ಎಲ್ಲದೂ ಕೂಡ ಅರ್ಶಿನ ಕುಂಕುಮದ ಅಂಗಡಿಲಿ ಸಿಗುತ್ತೆ. ಇದ್ರ ಜೊತೆ ಆರು ಲವಂಗ ಹಾಕಬೇಕು, ಆರು ಏಲಕ್ಕಿ ಹಾಕಬೇಕು, ಹಾಗೆ ಆರು ಬಾದಾಮಿ, ಆರು ಗೋಡಂಬಿ. ಮತ್ತು ನಿಮ್ಮ ಹತ್ರ ಎಲ್ಲರ ಮನೇಲೂ ಕೂಡ ಚಿನ್ನದ ಕಾಯಿನ್ ಇರಲ್ಲ, ಮತ್ತು ಬೆಳ್ಳಿ ಕಾಯಿನ್ ಇರಲ್ಲ, ಇದ್ದರೆ ಬೆಳ್ಳಿದು ಹಾಕ್ಬೋದು. ಅದು ಇಲ್ಲ ಅಂದರೆ ನಿಮ್ಮ ಹತ್ರ ಒಂದು ರೂಪಾಯಿ ಕಾಯಿನಾರು ಇದ್ದೇ ಇರುತ್ತೆ ಮನೇಲಿ, ಅದನ್ನು ಕೂಡ ಕಳಸದೊಳಗಡೆ ಹಾಕಿ. ಮತ್ತು ಲಾವಂಚದ ಬೇರು ಆಗಲೇ ತೋರಿಸಿದ್ದೆಲ್ಲ, ಅದನ್ನು ಕೂಡ ಇದಿಷ್ಟನ್ನು ಕೂಡ ಕಳಸದೊಳಗಡೆ ಹಾಕಿ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಅಕ್ಷತೆ ಇಷ್ಟನ್ನು ಕೂಡ ಹಾಕಿ, ಸ್ವಲ್ಪ ಜಾವೇರಿ ಪೌಡರ್ ಮತ್ತು ಗಂಧದ ಪೌಡರ್ ಇಷ್ಟನ್ನು ಹಾಕಿ ಅಕ್ಷತೆಯಿಂದ ದೇವಿನ ನಾವು ಆಹ್ವಾನ ಮಾಡ್ತಾ ಪೂಜೆ ಮಾಡಿ ಆಮೇಲೆ ಕಳಸನ ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು, ಚೆನ್ನಾಗಾಗುತ್ತೆ. ನಾನು ಕೂಡ ಫಸ್ಟ್ ನಮ್ಮ ಅಮ್ಮನ ಮನೆಯಲ್ಲಿ ಮಾಡೋರು ವರಮಹಾಲಕ್ಷ್ಮಿ ಹಬ್ಬನ. ನಾನು ಮದುವೆ ಆದಾಗಿಂದ ಮಾಡ್ತಿರ್ಲಿಲ್ಲ. ನನ್ನ ಫ್ರೆಂಡು ಇದ್ದಾಳೆ ಸ್ವಾತಿ ಅಂತ, ಅವಳು ಬೆಂಗಳೂರಲ್ಲಿರೋದು ಇವಾಗ. ಅವಳು ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್, ಅಂದರೆ ಆಲ್ಮೋಸ್ಟ್ ನಮ್ಮದು ಹದಿನೇಳು ವರ್ಷದಿಂದ ಫ್ರೆಂಡ್ಸ್ ಆಗಿರೋದು ನಾವು ಟೆಂತ್ ಇದ್ದಾಗಿಂದ. ಅವಳು ನನಗೆ ಹೇಳಿದ್ದು ಮಾಡು, ಅವಳು ಮಾಡ್ತಿದ್ದಾಳೆ ತುಂಬ ವರ್ಷದಿಂದ, ಮಾಡಿ ತುಂಬ ಒಳ್ಳೇದು ತುಂಬ ಒಳ್ಳೇದು ಅಂತ ಅವಳು ಹೇಳ್ತಾನೆ ಇದ್ಲು. ನಾನು ಹ್ಞೂ ಅನ್ಕೊಳ್ತಾ ಇದ್ದೆ. ಆದರೆ ಐದು ವರ್ಷದಿಂದ ಶುರು ಮಾಡಿದೆ. ಅವಳು ಪೂಜೆ ಮಾಡೋದ್ರಿಂದ ಅವಳು ಹೇಗೆ ತುಂಬ ಚೆನ್ನಾಗಿದ್ದಾಳೆ, ಅದೇ ರೀತಿ ನಮಗೂ ಅವಳು ಹೇಳಿದ್ಲು. ಅವಳು ಹೇಳ್ದಾಗಿಂದ ನಾನು ಶುರು ಮಾಡಿದೆ. ಏನೋ ಅವಳು ಹೇಳಿದ್ರಿಂದ ಅವಳ ಅಡುಗೆ ಚೆನ್ನಾಗಿತ್ತು, ಅವಳು ಪ್ರೀತಿಯಿಂದ ಹೇಳಿದ್ದು, ಅವಳು ಹೇಳ್ದಾಗಿಂದ ನಾನು ಶುರು ಮಾಡಿದೆ. ಶುರು ಮಾಡೋದ್ರಿಂದ ನಾವು ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್, ವರ್ಷದಿಂದ ವರ್ಷಕ್ಕೆ ಇನ್ನೂ ಹಬ್ಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಖುಷಿ ಅನಿಸುತ್ತೆ ಮಾಡ್ತಾ ಇದ್ರೆ. ಇದು ಒಂದು ತಂದಿರಲಿಲ್ಲ ನಾವು ಲಾಸ್ಟ್ ಒಂದೆರಡು ವರ್ಷದಿಂದ ತಂದಿದ್ದೆ ಅನಿಸುತ್ತೆ, ಅದೆಲ್ಲೋ ಮಿಸ್ ಆಗಿದೆ ನಾವು ಮನೆ ಶಿಫ್ಟ್ ಮಾಡಬೇಕಾದ್ರೆ. ಹಾಗಾಗಿ ಇದೊಂದು ಹೊಸದಾಗಿ ತಗೊಬಂದೆ ಕಮಲದ ಹೂವು. ಮತ್ತು ಇದು ಅಮ್ಮನವ್ರಿಗೆ ಕೈ ಮತ್ತು ಕಾಲು ಈ ಥರದ್ದು ನಾವು ತೊಗೊಂಡಿರಲಿಲ್ಲ, ಸಲ ಸಲ ಹಾಗೆ ಉಳಿಸ್ತಿದ್ದೆ ಬಿಂದಿಗೆಲಿ. ಈ ಸರ್ತಿ ಇದು ಹೊಸದಾಗಿ ಈ ಥರ ಮಾಡಿ ಕೈ ಕಾಲಲ್ಲಿ ಮಾಡಬೇಕು ಅಂತ ಅನ್ನಿಸ್ತು, ಚೆನ್ನಾಗಿ ಮಾಡಬೇಕು ಇನ್ನು ಅಂತ. ಹಾಗಾಗಿ ಇದು ಎರಡು ಕಾಲು ಮತ್ತು ಕೈ ಎರಡು ಇಷ್ಟು ಸೆಟ್ಟಿನ ನಮಗೆ ಆರುನೂರು ರೂಪಾಯಿ ತೊಗೊಂಡ್ರು. ಆಮೇಲೆ ಏನಾದರೂ ದೇವರಿಗೆ ಸ್ವಲ್ಪ ಮೂಗು ಮೂಗ್ಬಟ್ಟು ಅದಕ್ಕೆಲ್ಲ ಬೇಕಾಗುತ್ತೆ ಡಿಸೈನ್ಸು, ಕಿವಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಕಲರ್ ಕಲರ್ ಅಂತ ಈ ಥರ ದೊಡ್ಡದು ಸ್ಟಿಕ್ಕರ್ ತೊಗೊಂಡಿದ್ದೀನಿ. ಆಮೇಲೆ ಅಮ್ಮನವ್ರಿಗೆ ಅಲಂಕಾರಕ್ಕೆ ಅಂತ ಬೇಕಿತ್ತು, ಇದು ಸ್ವಲ್ಪ ಕಾಜಲ್ ಬೇಕಿತ್ತು. ಆಮೇಲೆ ಏರ್ ಬಡ್ಸು ಅಂದರೆ ಇದರಿಂದ ಕುಂಕುಮ ಮತ್ತು ಅರಿಶಿನ ನಾವು ಕಣ್ಣಿಗೆಲ್ಲ ಅಪ್ಲೈ ಮಾಡಬೇಕಾಗುತ್ತಲ್ಲ, ಹಾಗಾಗಿ ಇದು ಬೇಕಿತ್ತು. ಇದು ತೊಗೊಂಡು ಹೊಸದಾಗಿ ಅದಕ್ಕೆ ಹೊಸದನ್ನ ಸಪ್ರೇಟಾಗಿ ಎತ್ತಿಡೋಣ ಅಂತ ತೊಗೊಂಡಿದ್ದೀನಿ ಈ ಸತಿ. ಮತ್ತು ಇದು ಟೂ ವೇ ಟೇಪ್ ಬೇಕಿತ್ತು, ಅಲಂಕಾರಕ್ಕೆ ಕೂರಿಸ್ತೀವಲ್ಲ, ಹಾಗಾಗಿ ಅಲ್ಲಿ ಹೂವು ಏನಾದರೂ ಸ್ಟಿಕ್ ಮಾಡೋಕ್ಕೆ, ಮತ್ತು ಇನ್ನೇನು ಸೀರೆ ಎಲ್ಲ ಉಡ್ಸ್ಬೇಕಾದ್ರೆ ಪಿನ್ನ ಬೇಕಾಗುತ್ತೆ, ಅದಕ್ಕೋಸ್ಕರ ಹೊಸದೇ ತೊಗೊಬಂದಿದ್ದೀನಿ. ಮತ್ತು ಅಮ್ಮನವ್ರಿಗೆ ಮಡ್ಲಕ್ಕಿ ಇಟ್ಟಾಗ ನಾವು ಬಾಗಿಲು ಸಾಮಾನು ಕಂಪಲ್ಸರಿ ಇಡಲೇಬೇಕು. ಇದು ನನಗೂ ಗೊತ್ತಿರಲಿಲ್ಲ, ಐದು ವರ್ಷದಿಂದ ಮಾಡಿದ್ರು. ಈ ಸರ್ತಿ ನನ್ನ ಫ್ರೆಂಡ್ ಹೇಳಿದ್ದು ಸ್ವಾತಿ, ಅದು ಬಾಗಿಲು ಸಾಮಾನು ಮಸ್ಟಾಗಿ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿ ಮನೇಲಿ ಕೂರಿಸ್ತೀವಿ ಅಂದಾಗ ಮನೆಗೆ ಮುತ್ತೈದೆ ಬಂದಾಗ ಬಾಗಿಲ ಕೊಡ್ಲೇ ಕೊಡ್ಬೇಕಲ್ವ ದೇವಿ ಅಲ್ವಾ ಅಂತ. ಹಾಗಾಗಿ ಈ ಸತಿ ಇದನ್ನ ಈ ಸತಿಯಿಂದ ಇದನ್ನು ನಾನು ಮಾಡ್ತಿದ್ದೀನಿ, ಗೊತ್ತಿರಲಿಲ್ಲ ನನಗೆ. ಬಾಗಿಲು ಸಾಮಾನು ತೊಗೊಬಂದಿದ್ದೀನಿ. ಆಮೇಲೆ ಅಲ್ಲಿ ಅಂಗಡಿಗೆ ಹೋಗಿದ್ದಾಗ ಬ್ಯಾಂಗಲ್ ಸ್ಟೋರ್ ವೆರೈಟಿ ಸೆಂಟರಲ್ಲಿ ಹಾರ ಹಾಕಿದ್ರು. ನಾನಿನ್ನೇನು ಸುಮ್ಮನೆ ಇದ್ದೆ, ಬೇಡ ಇದೆಯಲ್ಲ ಅಂತ. ನಮ್ಮನೆಯವ್ರಿಗೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಇದು ಹೇಗಿದ್ರು ಹಾಕನ ಚೆನ್ನಾಗಿರುತ್ತೆ ಅಂತೇಳಿ ಇದೊಂದು ತಗೊಂಡ್ರು.
ತುಂಬ ಚೆನ್ನಾಗಿದೆ ಹಾರ, ಇದು ದೊಡ್ಡದಿದೆ, ತುಂಬಾನೇ ಲೆಂತ್ ಇದೆ. ಇದು ತೋರಿಸ್ಬೇಕು, ನಾನು ನಿಂತ್ಕೋಬೇಕಷ್ಟೇ, ಅಷ್ಟುದ್ದ ಇದೆ
ಹಂಗೆ
ನೋಡಿ. ಹೀಗೆ ಬಾಗಿಲು ತುಂಬ ಹೈಟ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದೆ. ಇದನ್ನ ಇದು ಸಾವಿರದ ಆರುನೂರು ರೂಪಾಯಿ ಹೇಳಿದ್ರು ಅವರು. ನನಗೆ ಡಿಸ್ಕೌಂಟ್ ಏನಾದರೂ ಕೊಟ್ರಾ?
One thousand four hundred.
Discount ಇನ್ನೂರು ರೂಪಾಯಿ ಹೋಗಿ ಸಾವಿರದ ನಾನ್ನೂರು ರೂಪಾಯಿ ಇಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಇದು ತುಂಬ ದಪ್ಪ ಇದೆ. ನಾವು ಹಬ್ಬಗಳಲ್ಲೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಮೈಕ್ರೋ ಕ್ಲಾತಿಂದ ಅಂತೆ, ನಾವು ವಾಷಬಲ್, ಅಂದರೆ ಉಜ್ಬಾರ್ದು. ಅದಕ್ಕೆ ವಾಟರ್ ನೀರಿಗೆ ಸರ್ಪ್ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಒಂದು ಐದು ನಿಮಿಷ ಇದನ್ನು ಮತ್ತೆ ವಾಶ್ ಮಾಡಬೇಕಷ್ಟೆ. ನೀರು ಹಾಕಿ ಏನು ಉಜ್ಬಾರ್ದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಕೊಡ್ಬೋದು. ಸಾವಿರದ ಆರುನೂರು ವೇಸ್ಟ್ ಏನಿಲ್ಲ ಅನ್ಸುತ್ತೆ. ಹಬ್ಬಗಳಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ಏನು ಬೇಕು ಅಂದರೆ ನಾವು ಚಕ್ಲಿ ಮಾಡ್ಕೊಬೇಕು, ಕರ್ಜಿಕಾಯಿ ಮಾಡಬೇಕು, ಚಿರೋಟಿ ಮಾಡಬೇಕು ಮತ್ತು ರವೆ ಉಂಡೆ ಮಾಡಬೇಕು. ಇಷ್ಟನ್ನ ಮಾಡಬೇಕು. ಹಾಗಾಗಿ ಅದಕ್ಕೊಂದು ಸ್ವಲ್ಪ ದಿನಸಿ ಐಟಮ್ಸ್ ತಂದಿದ್ದೀನಿ. ಇದಿಷ್ಟು ನಮ್ಮ ಶಾಪಿಂಗ್ ವ್ಲಾಗ್ ಆಗಿತ್ತು ಹಬ್ಬಕ್ಕೆ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವ್ಲಾಗು ದಯವಿಟ್ಟು ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ನಿಮಗೆ ಫ್ರೀ ಇದ್ದಾಗೆಲ್ಲ ನೋಡ್ತಾ ಇರಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಆದಷ್ಟು ನಾವು ಮುಂದೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ನ ಕೊಡ್ತಾ ಇರ್ತೀವಿ. ಮತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಪ್ರಿಪ್ರೇಷನ್ಸ್ ತುಂಬ ಇದೆ. ಆಲ್ಮೋಸ್ಟ್ ಮನೆ ಕ್ಲೀನಿಂಗ್ ಮಾಡಬೇಕಿತ್ತು, ಆದರೆ ತುಂಬ ನಾನು ವಿಡಿಯೋಸ್ ಮಾಡಲಿಲ್ಲ ಮನೆ ಕ್ಲೀನಿಂಗ್ ಇದೆ, ಯಾಕೆಂದರೆ ತುಂಬ ಕೆಲಸ ಎಲ್ಲದೂ ಒಬ್ಬಳೇ ಮಾಡಬೇಕಿತ್ತಲ್ಲ, ಹಂಗಾಗಿ ಆಗಲಿಲ್ಲ. ಅದು ಬಿಟ್ಟು ಇನ್ನೆಲ್ಲ ವ್ಲಾಗ್ ವ್ಲಾಗ್ಸ್ನು ಮಾಡ್ತೀವಿ ಪ್ರಿಪ್ರೇಷನಿಂದು ಎಲ್ಲದನ್ನು. ನೋಡ್ತಾ ಇರಿ ನಮ್ಮ ನಮ್ಮ ಚಾನಲ್ನ. ಆದಷ್ಟು ಹಬ್ಬದ್ದು ಎಲ್ಲ ವೀಡಿಯೋಸ್ನು ಕೂಡ ನಾವು one by one one by one part by part ಹಾಕ್ತಾ ಇರ್ತೀವಿ. ನಮ್ಮ ಚಾನಲ್ ಎಲ್ಲ ವೀಡಿಯೋಸ್ನು ಕೂಡ ನೋಡ್ತಾ ಇರಿ. ಎಲ್ರಿಗೂ ಕೂಡ ತುಂಬ ಧನ್ಯವಾದ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತೀವಿ.